ಕೋಟ್ಯಾಧಿಪತಿ ಮಗ V I P ಕಾರಿನಲ್ಲಿ ಹೋಗುತ್ತಿದ್ದ. ದೇವಸ್ಥಾನದ ಬಳಿ ಕುಳಿತಿದ್ದ ತಂದೆ ಸಿಕ್ಕಿದ. ಸತ್ಯ ತಿಳಿದು ಮಾನವೀಯತೆ ನಡುಗಿತು. ಇದು ಲಕ್ನೋದ ನೈಜ ಕಥೆ. ಲಕ್ನೋದಲ್ಲಿ ನಿಧಾನವಾಗಿ ಬೆಳಗಾಗುತ್ತಿತ್ತು. ಗೋಮತಿ ನಗರದ ರಸ್ತೆಗಳಲ್ಲಿ ಎಳೆ ಬಿಸಿಲು ಹರಡಿತ್ತು ಮತ್ತು ಟ್ರಾಫಿಕ್ ತನ್ನ ಪ್ರತಿದಿನದ ಗದ್ದಲದೊಂದಿಗೆ ಹರಿಯಲಾರಂಭಿಸಿತ್ತು. ಚಹಾ ಅಂಗಡಿಗಳಲ್ಲಿ ಜನಸಂದಣಿ ಹೆಚ್ಚಾಗುತ್ತಿತ್ತು. ದಿನಪತ್ರಿಕೆಗಳು ತೆರೆದಿದ್ದವು ಮತ್ತು ನಗರವು ತನ್ನ ಅದೇ ಹಳೆಯ ವೇಗದಲ್ಲಿ ಸಾಗುತ್ತಿತ್ತು. ಕಪ್ಪು ಗಾಜಿನ ಒಂದು ದುಬಾರಿ ಕಾರು ರಸ್ತೆಯ ಉಳಿದ ಗಾಡಿಗಳಿಗಿಂತ ಭಿನ್ನವಾಗಿ ಕಾಣಿಸುತ್ತಿತ್ತು. ಅದರ ನಂಬರ್ ಪ್ಲೇಟ್ ವಿಶೇಷವಾಗಿತ್ತು. ಡ್ರೈವರ್ನ ಸಮವಸ್ತ್ರ ನೀಟಾಗಿ ಇಸ್ತ್ರಿ ಮಾಡಲಾಗಿತ್ತು ಮತ್ತು ಕಾರಿನೊಳಗೆ ಕುಳಿತಿದ್ದ ಮನುಷ್ಯ ಫೋನ್ನಲ್ಲಿ ಸತತವಾಗಿ ಮಾತನಾಡುತ್ತಿದ್ದನು. ಅವನ ದನಿಯಲ್ಲಿ ಅವಸರವಿರಲಿಲ್ಲ, ಬದಲಾಗಿ ಆತ್ಮವಿಶ್ವಾಸವಿತ್ತು. ಈ ಮನುಷ್ಯ ಆರ್ಯನ್ ಮಲಿಕ್ ಆಗಿದ್ದನು. ಲಕ್ನೋದ ಬಿಸಿನೆಸ್ ಸರ್ಕಲ್ನಲ್ಲಿ ಅವರ ಹೆಸರು ಈಗ ಚಿರಪರಿಚಿತವಾಗಿತ್ತು. I T ಕಂಪನಿಯ ಮಾಲೀಕ, ಕೋಟಿಗಟ್ಟಲೆ ವಹಿವಾಟು, ಪತ್ರಿಕೆಗಳಲ್ಲಿ ಫೋಟೋಗಳು ಮತ್ತು ವೇದಿಕೆಗಳ ಮೇಲೆ ಭಾಷಣ. ಹೊರಗಿನಿಂದ ನೋಡುವ ಯಾರೇ ಆದರೂ ಆರ್ಯನ್ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸಿದ್ದಾನೆ ಎಂದು ಹೇಳುತ್ತಿದ್ದರು. ಆದರೆ ಆ ಬೆಳಿಗ್ಗೆ ಆರ್ಯನ್ ಮನಸ್ಸು ಚಡಪಡಿಸುತ್ತಿತ್ತು. ಫೋನ್ ಕಟ್ ಮಾಡಿದ ನಂತರ ಅವನು ಕಿಟಕಿಯಿಂದ ಹೊರಗೆ ನೋಡಲಾರಂಭಿಸಿದನು. ರಸ್ತೆಯ ಬದಿಯಲ್ಲಿ ನಡೆಯುವ ಜನರು, ಟ್ರಾಫಿಕ್ನಲ್ಲಿ ಸಿಲುಕಿದ ಗಾಡಿಗಳು, ದೇವಸ್ಥಾನದ ಕಡೆಗೆ ಹೋಗುವ ಜನಸಂದಣಿ ಎಲ್ಲವೂ ಒಂದು ಸಿನಿಮಾದಂತೆ ನಡೆಯುತ್ತಿತ್ತು. ಆದರೆ ಅವನ ಒಳಗಡೆ ಏನೋ ಒಂದು ರೀತಿಯ ಕಸಿವಿಸಿಯಾಗುತ್ತಿತ್ತು. ತಾನು ಯಾವ ವಿಷಯಕ್ಕಾಗಿ ಆತಂಕದಲ್ಲಿದ್ದೇನೆ ಎಂಬುದು ಅವನಿಗೇ ತಿಳಿಯುತ್ತಿರಲಿಲ್ಲ. ಕಾರು ಹಜ್ರತ್ಗಂಜ್ನಿಂದ ಮುಂದೆ ಸಾಗಿ ಹನುಮಾನ್ ಸೇತು ದೇವಸ್ಥಾನದ ಹತ್ತಿರ ತಲುಪುತ್ತಿದ್ದಂತೆಯೇ ಡ್ರೈವರ್ ಸಹಜವಾಗಿಯೇ ಗಾಡಿಯ ವೇಗವನ್ನು ಕಡಿಮೆ ಮಾಡಿದನು. ಮಂಗಳವಾರದ ದಿನವಾಗಿದ್ದರಿಂದ ದೇವಸ್ಥಾನದ ಹೊರಗೆ ಜನಸಂದಣಿ ಹೆಚ್ಚಾಗಿತ್ತು. ಕೆಲವರು ಪೂಜೆ ಮುಗಿಸಿ ಮರಳುತ್ತಿದ್ದರು. ಅನೇಕರು ಹೂವು ಮಾರುತ್ತಿದ್ದರು. ಕೆಲವರು ರಸ್ತೆಯ ಬದಿಯಲ್ಲಿ ಕುಳಿತಿದ್ದರು. ಇಂತಹ ಜನರನ್ನು ನಗರವು ಪ್ರತಿದಿನ ನೋಡುತ್ತದೆ ಮತ್ತು ಪ್ರತಿದಿನ ಮರೆತುಬಿಡುತ್ತದೆ. ಆರ್ಯನ್ ದೃಷ್ಟಿ ಇದ್ದಕ್ಕಿದ್ದಂತೆ ಅವರಲ್ಲಿ ಒಬ್ಬರ ಮೇಲೆ ನೆಟ್ಟಿತು. ಅವನೊಬ್ಬ ವೃದ್ಧ ಮನುಷ್ಯನಾಗಿದ್ದನು. ದೇವಸ್ಥಾನದ ಗೋಡೆಗೆ ಒರಗಿ ಕುಳಿತಿದ್ದನು. ಬಟ್ಟೆಗಳು ಹಳೆಯದಾಗಿದ್ದವು, ಮುಖ ಸುಸ್ತಾದಂತಿತ್ತು ಮತ್ತು ಕಣ್ಣುಗಳಲ್ಲಿ ಒಂದು ವಿಚಿತ್ರವಾದ ಸ್ಥಿರತೆ ಇತ್ತು. ಅವನು ಯಾರನ್ನೂ ಕರೆಯುತ್ತಿರಲಿಲ್ಲ, ಕೈ ಚಾಚುತ್ತಿರಲಿಲ್ಲ. ಜಗತ್ತಿನಿಂದ ಯಾವುದೇ ಭರವಸೆಯೇ ಇಲ್ಲ ಎನ್ನುವಂತೆ ಸುಮ್ಮನೆ ಸದ್ದಿಲ್ಲದೆ ಕುಳಿತಿದ್ದನು. ಆರ್ಯನ್ ಹೃದಯ ಇದ್ದಕ್ಕಿದ್ದಂತೆ ಜೋರಾಗಿ ಬಡಿಯಲಾರಂಭಿಸಿತು. ಆ ಮುಖದಲ್ಲಿ ಯಾವುದೋ ಚಿರಪರಿಚಿತ ಅಂಶವಿತ್ತು. ಅವನು ಗಾಜನ್ನು ಸ್ವಲ್ಪ ಕೆಳಕ್ಕಿಳಿಸಿ ಗಮನವಿಟ್ಟು ನೋಡಲಾರಂಭಿಸಿದನು. ಕಾರಿನ ವೇಗ ನಿಧಾನವಾಗಿತ್ತು, ಅದಕ್ಕಾಗಿ ದೃಶ್ಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದೇ ಕ್ಷಣ ವೃದ್ಧರು ಕೂಡ ತಲೆ ಎತ್ತಿದರು. ಅವರ ಕಣ್ಣುಗಳು ನೇರವಾಗಿ ಆರ್ಯನ್ ಕಣ್ಣುಗಳ ಜೊತೆ ಸಂಧಿಸಿದವು. ಆ ಒಂದು ಕ್ಷಣದಲ್ಲಿ ಆರ್ಯನ್ ಒಳಗಡೆ ಏನೋ ತಳಮಳವಾದಂತಾಯಿತು. ಅವನಿಗೆ ಎಂತಹ ಅನುಭವವಾಯಿತೆಂದರೆ, ಈ ಮುಖವನ್ನು ತಾನು ಎಲ್ಲೋ ಬಹಳ ಹಿಂದೆ ನೋಡಿದ್ದೇನೆ, ಬಹಳ ಹತ್ತಿರದಿಂದ ನೋಡಿದ್ದೇನೆ ಎಂದೆನಿಸಿತು. ಮಿದುಳಿನಲ್ಲಿ ಒಂದೇ ಬಾರಿ ಹಲವಾರು ಫೋಟೋಗಳು ಸುಳಿದವು. ಒಂದು ಸಣ್ಣ ಮನೆ, ಬೆಳಗ್ಗಿನ ಅವಸರ, ಸ್ಕೂಲ್ ಯೂನಿಫಾರ್ಮ್ ಮತ್ತು ಸದಾ ಸಮಯಕ್ಕೆ ಸರಿಯಾಗಿ ನಿಲ್ಲುತ್ತಿದ್ದ ಒಬ್ಬ ಮನುಷ್ಯ. "ಗಾಡಿ ನಿಲ್ಲಿಸು" ಎಂದು ಆರ್ಯನ್ ಇದ್ದಕ್ಕಿದ್ದಂತೆ ಹೇಳಿದನು. ಡ್ರೈವರ್ ಬೆಚ್ಚಿಬಿದ್ದು ಬ್ರೇಕ್ ಹಾಕಿದನು. ಹಿಂದಿನಿಂದ ಹಾರ್ನ್ಗಳು ಮೊಳಗತೊಡಗಿದವು. ಕೆಲವು ಜನರು ಕಿರಿಕಿರಿ ಮಾಡಿಕೊಂಡರು. ಆದರೆ ಆರ್ಯನ್ ಏನನ್ನೂ ಕೇಳಿಸಿಕೊಳ್ಳಲಿಲ್ಲ. ಅವನು ವೇಗವಾಗಿ ಕಾರಿನಿಂದ ಹೊರಗೆ ಬಂದನು. ಆಸುಪಾಸಿನಲ್ಲಿ ನಿಂತಿದ್ದ ಜನರು ನಿಂತು ನೋಡುತ್ತಿದ್ದರು. V I P ಕಾರಿನಿಂದ ಇಳಿದ ಸೂಟ್ ಧರಿಸಿದ ಮನುಷ್ಯ ದೇವಸ್ಥಾನದ ಹೊರಗೆ ನಿಂತಿದ್ದನು. ಕೆಲವು ಮೊಬೈಲ್ ಕ್ಯಾಮೆರಾಗಳು ಹೊರಬಂದವು. ಆದರೆ ಆರ್ಯನ್ಗೆ ಇದರ ಚಿಂತೆ ಇರಲಿಲ್ಲ. ಅವನು ನೇರವಾಗಿ ಆ ವೃದ್ಧನ ಕಡೆಗೆ ನಡೆದನು. ಅವನು ಹತ್ತಿರ ಹೋದಂತೆಲ್ಲ ಅವನ ನಂಬಿಕೆ ಗಟ್ಟಿಯಾಗುತ್ತಾ ಹೋಯಿತು. ಅದೇ ಮುಖ, ಅದೇ ಕಣ್ಣುಗಳು, ಅದೇ ಬಾಗಿದ ಮಂದಹಾಸ. ವೃದ್ಧನು ಅವನನ್ನು ಮೇಲಿನಿಂದ ಕೆಳಗೆ ನೋಡಿದನು. ನಂತರ ಅವರ ಹುಬ್ಬುಗಳು ಸುಕ್ಕಾದವು. ನೆನಪುಗಳು ಸರಿಯಾದ ಜಾಗದಲ್ಲಿ ಕುಳಿತುಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತಿರುವಂತೆ ಕೆಲವು ಸೆಕೆಂಡ್ಗಳು ಬೇಕಾದವು. "ಆರ್ಯನ್?" ದನಿ ನಡುಗುತ್ತಿತ್ತು. ಆದರೆ ಅದರಲ್ಲಿ ಯಾವುದೇ ಸಂಶಯವಿರಲಿಲ್ಲ. ಆರ್ಯನ್ ಅಲ್ಲೇ ರಸ್ತೆಯ ಬದಿಯಲ್ಲಿ ಕುಳಿತುಕೊಂಡನು. ಅವನ ಗಂಟಲು ತುಂಬಿ ಬಂತು. "ಬಾಬಾ." ಈ ಶಬ್ದವನ್ನು ಅವನು ಬಹಳ ವರ್ಷಗಳಿಂದ ಹೇಳಿರಲಿಲ್ಲ. ಆಸುಪಾಸಿನಲ್ಲಿ ನಿಂತಿದ್ದ ಜನರು ಬೆರಗಾಗಿ ನಿಂತಿದ್ದರು. ಏನು ನಡೆಯುತ್ತಿದೆ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಒಂದು ಕಡೆ ಕೋಟಿಗಟ್ಟಲೆ ಹಣದ ಮಾಲೀಕ, ಇನ್ನೊಂದು ಕಡೆ ದೇವಸ್ಥಾನದ ಹೊರಗೆ ಕುಳಿತ ವೃದ್ಧ. ಮತ್ತು ಇಬ್ಬರ ಮಧ್ಯೆ ಆ ಒಂದು ಶಬ್ದ ಅದೆಲ್ಲವನ್ನೂ ಬದಲಿಸಿತ್ತು. ಶಿವನಾಥ್ ಮಲ್ಲಿಕ್ ಮೆಲ್ಲನೆ ಕೈ ಚಾಚಿದರು. ಹೇಗೆಂದರೆ, ಎದುರಿಗೆ ನಿಂತಿರುವ ಮನುಷ್ಯ ಕನಸಲ್ಲ ಎಂಬುದನ್ನು ಪಕ್ಕಾ ಮಾಡಿಕೊಳ್ಳಲು ಬಯಸುವಂತೆ ಮುಟ್ಟಿ ನೋಡಿದರು. ಅವರ ಕೈ ನಡುಗುತ್ತಿತ್ತು. "ನೀನು ಚೆನ್ನಾಗಿದ್ದೀಯಲ್ಲವೇ ಮಗನೇ?" ಎಂದು ಅವರು ಕೇಳಿದರು. ಆರ್ಯನ್ ಅವರ ಕೈ ಹಿಡಿದುಕೊಂಡನು. ಆ ಕೈ ಒರಟಾಗಿತ್ತು, ತಣ್ಣಗಿತ್ತು. ಆದರೆ ಅದೇ ಸ್ಪರ್ಶದಲ್ಲಿ ಅವನಿಗೆ ತನ್ನ ಪೂರ್ತಿ ಪಾಲನೆ ಪೋಷಣೆಯ ಅನುಭವವಾಯಿತು. "ನೀವು ಇಲ್ಲಿ ಹೇಗೆ?" ಆರ್ಯನ್ ಪ್ರಶ್ನೆ ಪೂರ್ತಿಗೊಳಿಸಲು ಸಾಧ್ಯವಾಗಲಿಲ್ಲ. ಶಿವನಾಥ್ ದೃಷ್ಟಿ ಕೆಳಕ್ಕೆ ಇಳಿಸಿದರು. ಅವರು ಬರೀ ಇಷ್ಟೇ ಹೇಳಿದರು, "ಏನೆಂದರೆ, ಭಗವಂತನ ಮನೆಯ ಹತ್ತಿರ ಕುಳಿತುಕೊಳ್ಳುವುದರಿಂದ ದಿನ ಕಳೆದುಹೋಗುತ್ತದೆ." ಅವರ ದನಿಯಲ್ಲಿ ಯಾವುದೇ ದೂರು ಇರಲಿಲ್ಲ, ಬರೀ ಆಯಾಸವಿತ್ತು. ಯಶಸ್ಸಿನ ಎತ್ತರದಲ್ಲಿ ನಿಂತಿದ್ದರೂ ಕೂಡ ಅವನು ಬಹಳಷ್ಟನ್ನು ಕಳೆದುಕೊಂಡಿದ್ದಾನೆ ಎಂದು ಆ ಕ್ಷಣ ಆರ್ಯನ್ಗೆ ಮೊದಲ ಬಾರಿಗೆ ಅರಿವಾಯಿತು. ಯಾವ ಮನುಷ್ಯ ಅವನನ್ನು ಇಲ್ಲಿಯವರೆಗೆ ತಲುಪಿಸಿದ್ದನೋ, ಅವನು ಇಂದು ಅವನ ಜೀವನದ ಅತಿ ಹೆಚ್ಚು ನಿರ್ಲಕ್ಷಿತ ಮೂಲೆಯಲ್ಲಿ ಕುಳಿತಿದ್ದನು. ಆರ್ಯನ್ ಏನನ್ನೂ ಯೋಚಿಸದೆ ಹೇಳಿದನು, "ಬಾಬಾ, ನೀವು ನನ್ನ ಜೊತೆಗೆ ಬರುತ್ತೀರಿ." ಶಿವನಾಥ್ ಹಗುರವಾಗಿ ವಿರೋಧ ಮಾಡಿದರು. ಹೇಳಿದರು, "ನಿನ್ನ ಪ್ರಪಂಚ ಭಿನ್ನವಾಗಿದೆ." ಆದರೆ ಆರ್ಯನ್ ಈ ಬಾರಿ ಹಿಂದೆ ಸರಿಯುವ ಮನಸ್ಸು ಮಾಡಿರಲಿಲ್ಲ. ಅವನು ಅವರಿಗೆ ಆಧಾರ ನೀಡಿದನು ಮತ್ತು ಕಾರಿನ ಕಡೆಗೆ ಕರೆದೊಯ್ದನು. ಲಕ್ನೋದ ಅದೇ ರಸ್ತೆ, ಅದೇ ದೇವಸ್ಥಾನ, ಅದೇ ಜನಸಂದಣಿ. ಆದರೆ ಆ ಬೆಳಿಗ್ಗೆ ಒಂದು ಕಥೆಯು ಹೊಸ ತಿರುವು ಪಡೆದುಕೊಂಡಿತು. ಈ ಕಥೆ ಬರೀ ಒಬ್ಬ ತಂದೆ ಮತ್ತು ಮಗನದಾಗಿರಲಿಲ್ಲ. ಬದಲಾಗಿ ಆ ಮೌನದ ಬಗ್ಗೆಯೂ ಆಗಿತ್ತು, ಅದು ಹೆಚ್ಚಾಗಿ ಯಶಸ್ಸಿನ ಗದ್ದಲದಲ್ಲಿ ಹೂತುಹೋಗುತ್ತದೆ. ಆರ್ಯನ್ ತನ್ನ ತಂದೆ ಶಿವನಾಥ್ ಮಲ್ಲಿಕ್ ಅವರನ್ನು ಕಾರಿನ ಹಿಂದಿನ ಸೀಟಿನಲ್ಲಿ ಕೂರಿಸಿದನು ಮತ್ತು ತಾನು ಅವರ ಪಕ್ಕ ಕುಳಿತುಕೊಂಡನು. ಕಾರು ಮುಂದೆ ಸಾಗಿದಂತೆ ಹೊರಗೆ ಲಕ್ನೋದ ರಸ್ತೆಗಳು ಹಿಂದೆ ಸರಿಯತೊಡಗಿದವು.
ಆದರೆ ಕಾರಿನ ಒಳಗೆ ಕಳೆದ ಹಲವಾರು ವರ್ಷಗಳ ಮೌನ ಸಂಗ್ರಹವಾಗಿತ್ತು. ಡ್ರೈವರ್ ಕನ್ನಡಿಯ ಮೂಲಕ ಒಂದು ಬಾರಿ ನೋಡಿದನು. ನಂತರ ಸದ್ದಿಲ್ಲದೆ ಗಾಡಿ ನಡೆಸುತ್ತಿದ್ದನು. ಎಸಿಯ ತಣ್ಣನೆ ಗಾಳಿ ಬೀಸುತ್ತಿತ್ತು. ಆದರೆ ಶಿವನಾಥ್ ಅವರ ಶರೀರದಲ್ಲಿ ಒಂದು ವಿಚಿತ್ರವಾದ ಚಳಿ ಇಳಿಯುತ್ತಿತ್ತು. ಸ್ವಲ್ಪ ಹೊತ್ತಿನವರೆಗೆ ಯಾರೂ ಏನೂ ಮಾತನಾಡಲಿಲ್ಲ. ಆರ್ಯನ್ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದನು. ಆದರೆ ವಾಸ್ತವದಲ್ಲಿ ಅವನು ಹೊರಗೆ ಅಲ್ಲ, ಒಳಗೆ ಇಣುಕಿ ನೋಡುತ್ತಿದ್ದನು. ಅವನಿಗೆ ನೆನಪಾಗಲಾರಂಭಿಸಿತು, ತಾನು ತನ್ನ ತಂದೆಯ ಜೊತೆ ಈ ರೀತಿ ಕುಳಿತು ಮಾತನಾಡಿ ಅದೆಷ್ಟು ವರ್ಷಗಳಾಗಿ ಹೋದವೋ. ಕಾರು ಮುಂದೆ ಸಾಗುತ್ತಿದ್ದಂತೆಯೇ ಆರ್ಯನ್ ಮೆಲ್ಲನೆ ಕೇಳಿದನು, ಬಾಬಾ, ನೀವು ಇಲ್ಲಿಯವರೆಗೆ ಹೇಗೆ ತಲುಪಿದ್ರಿ? ಈ ಸ್ಥಿತಿಯಲ್ಲಿ ದೇವಸ್ಥಾನದ ಹೊರಗೆ ಏಕೆ ಕುಳಿತುಕೊಳ್ಳಬೇಕಾಯಿತು? ಈ ಪ್ರಶ್ನೆ ಬಹಳ ಹೊತ್ತಿನಿಂದ ನಿಂತಿತ್ತು ಮತ್ತು ಈಗ ಹೊರಬರುತ್ತಿದ್ದಂತೆಯೇ ಅವನ ಒಳಗಡೆ ಒಂದು ಭಯವೂ ಇತ್ತು. ಅಂದರೆ ಉತ್ತರ ಏನಾಗಿರಬಹುದು ಎಂಬ ಭಯ. ಶಿವನಾಥ್ ಮೊದಲು ಯಾವುದೇ ಉತ್ತರ ನೀಡಲಿಲ್ಲ. ಅವರು ಬರೀ ದೀರ್ಘ ಉಸಿರು ಬಿಟ್ಟರು. ಹೇಗೆಂದರೆ ತನ್ನೊಳಗಿನ ಪದರಗಳನ್ನು ಬಿಚ್ಚುವ ಮೊದಲು ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತಿರುವಂತೆ. ನಂತರ ಅವರು ಹೇಳಲು ಪ್ರಾರಂಭಿಸಿದರು. ಯಾವಾಗ ಆರ್ಯನ್ ಮುಂಬೈಗೆ ಹೋಗಿದ್ದನೋ ಆಗ ಅವರಿಗೆ ಯಾವುದೇ ಆತಂಕವಿರಲಿಲ್ಲ. ಅವರಿಗೆ ಹೆಮ್ಮೆ ಇತ್ತು. ಮಗ ದೊಡ್ಡ ಕೆಲಸ ಮಾಡಲು ಹೋಗಿದ್ದಾನೆ ಎಂದು ಗಲ್ಲಿಯಲ್ಲಿ ಎಲ್ಲರಿಗೂ ಹೇಳುತ್ತಿದ್ದರು. ಆರಂಭದಲ್ಲಿ ಆರ್ಯನ್ ಪ್ರತಿದಿನ ಫೋನ್ ಮಾಡುತ್ತಿದ್ದನು. ಪ್ರತಿ ಚಿಕ್ಕ ಪುಟ್ಟ ವಿಷಯಗಳನ್ನು ಹೇಳುತ್ತಿದ್ದನು. ಕೆಲವೊಮ್ಮೆ ಕೆಲಸದ ತೊಂದರೆ, ಕೆಲವೊಮ್ಮೆ ಕನಸುಗಳ ಮಾತು. ತಮ್ಮ ಮಗ ಸರಿಯಾದ ದಾರಿಯಲ್ಲಿದ್ದಾನೆ ಎಂದು ಶಿವನಾಥ್ ಪ್ರತಿ ಕರೆಯ ನಂತರ ಭಗವಂತನಿಗೆ ಧನ್ಯವಾದ ಅರ್ಪಿಸುತ್ತಿದ್ದರು. ಮೆಲ್ಲ ಮೆಲ್ಲನೆ ಫೋನ್ಗಳು ಕಡಿಮೆಯಾಗಲಾರಂಭಿಸಿದವು. ಮೊದಲು ಪ್ರತಿದಿನ, ಆಮೇಲೆ ವಾರಕ್ಕೊಮ್ಮೆ, ಆಮೇಲೆ ತಿಂಗಳಿಗೊಮ್ಮೆ. ಶಿವನಾಥ್ ಎಂದೂ ದೂರು ಮಾಡಲಿಲ್ಲ. ಆಮೇಲೆ ದೊಡ್ಡ ಹೋಟೆಲ್ನಲ್ಲಿ ದೊಡ್ಡ ಜನರ ಮಧ್ಯೆ ಆರ್ಯನ್ ಮದುವೆಯಾಯಿತು. ಶಿವನಾಥ್ ಕೂಡ ಅಲ್ಲಿದ್ದರು. ಆದರೆ ಆ ಹೊಳಪಿನ ಮಧ್ಯೆ ತಮ್ಮ ಇರುವಿಕೆ ಬರೀ ಔಪಚಾರಿಕವಾಗಿ ಉಳಿದಿದೆ ಎಂದು ಅವರಿಗೆ ಮೊದಲ ಬಾರಿಗೆ ಅರಿವಾಯಿತು. ಅವರು ಯಾರ ಮೇಲೆಯೂ ಕೋಪಗೊಂಡಿರಲಿಲ್ಲ. ಬರೀ ಒಳಗೊಳಗೇ ತಮ್ಮನ್ನು ತಾವು ಸಣ್ಣವರು ಎಂದು ಭಾವಿಸುತ್ತಿದ್ದರು. ಮದುವೆಯ ನಂತರ ಆರ್ಯನ್ ಮನೆ ಬದಲಾಯಿತು. ಅವನ ಪ್ರಪಂಚ ಬದಲಾಯಿತು. ಶಿವನಾಥ್ ಸ್ವಲ್ಪ ಸಮಯ ಅಲ್ಲೇ ಇದ್ದರು. ಆದರೆ ಮೆಲ್ಲ ಮೆಲ್ಲನೆ, ಅಂದರೆ ಅವರ ಅಭ್ಯಾಸಗಳು, ಅವರ ದಿನಚರಿ ಈಗ ಆ ಮನೆಯಲ್ಲಿ ಫಿಟ್ ಆಗಿ ಕುಳಿತುಕೊಳ್ಳುತ್ತಿಲ್ಲ ಎಂದು ಅವರಿಗೆ ಅನ್ನಿಸಲಾರಂಭಿಸಿತು. ಅವರು ಬೆಳಿಗ್ಗೆ ಬೇಗ ಏಳುತ್ತಿದ್ದರು, ಪೂಜೆ ಮಾಡುತ್ತಿದ್ದರು, ಸಾಧಾರಣ ಊಟ ಮಾಡುತ್ತಿದ್ದರು. ಆದರೆ ಮನೆಯ ವೇಗ ಭಿನ್ನವಾಗಿತ್ತು. ಸೊಸೆ ಏನನ್ನೂ ಹೇಳುತ್ತಿರಲಿಲ್ಲ. ಆದರೆ ಅವಳ ಮೌನ ಬಹಳಷ್ಟನ್ನು ಹೇಳುತ್ತಿತ್ತು. ಶಿವನಾಥ್ ಅರ್ಥ ಮಾಡಿಕೊಂಡಿದ್ದರು. ಅಂದರೆ ಪ್ರತಿ ಮೌನವೂ ಸಮ್ಮತಿ ಆಗಿರುವುದಿಲ್ಲ ಎಂದು ಅವರಿಗೆ ಅರಿವಾಗಿತ್ತು. ಒಂದು ದಿನ ಅವರು ಸ್ವತಃ ಹೇಳಿದರು, ಸ್ವಲ್ಪ ಸಮಯದವರೆಗೆ ಹಳ್ಳಿಗೆ ಹೋಗುತ್ತೇನೆ ಎಂದರು. ಆರ್ಯನ್ ಅಂದು ಅವರನ್ನು ತಡೆಯಲಿಲ್ಲ. ಬಹುಶಃ ಅವನಿಗೆ ಅನ್ನಿಸಿತು, ಇದು ಬರೀ ಕೆಲವು ದಿನಗಳ ಮಟ್ಟಿಗೆ, ಆಮೇಲೆ ಎಲ್ಲವನ್ನೂ ಸಂಭಾಳಿಸಿಕೊಳ್ಳೋಣ ಎಂದು ಅವನು ಯೋಚಿಸಿದ್ದನು. ಆದರೆ ಅವನು ಆನಂತರ ಎಂದಿಗೂ ಬರಲೇ ಇಲ್ಲ. ಹಳ್ಳಿ ತಲುಪಿದಾಗ ಅಲ್ಲಿಯೂ ಕೂಡ ಎಲ್ಲವೂ ಮೊದಲಿನಂತಿರಲಿಲ್ಲ.
ಹಳೆಯ ಜನರಲ್ಲಿ ಕೆಲವರು ನಗರಕ್ಕೆ ಹೋಗಿದ್ದರು. ಕೆಲವರು ಈ ಜಗತ್ತನ್ನೇ ಬಿಟ್ಟುಹೋಗಿದ್ದರು. ಹೊಲಗಳು ಮಾರಾಟವಾಗಿದ್ದವು. ಸಂಬಂಧಗಳು ಔಪಚಾರಿಕವಾಗಿ ಹೋಗಿದ್ದವು. ಶಿವನಾಥ್ ಅಲ್ಲಿಯೂ ಒಬ್ಬಂಟಿಯಾದರು. ಕೆಲವು ತಿಂಗಳುಗಳ ನಂತರ ಅವರು ಮರಳಿ ಲಕ್ನೋಗೆ ಬಂದರು. ಮಗನ ಮನೆಗೆ ಹೋಗೋಣ ಎಂದು ಯೋಚಿಸಿದರು. ಆದರೆ ಮನೆ ಮುಚ್ಚಿತ್ತು. ಆರ್ಯನ್ ಜೊತೆ ಮಾತನಾಡಿದಾಗ, ಈಗ ಬ್ಯುಸಿಯಾಗಿದ್ದೇನೆ, ಕೆಲವು ದಿನಗಳ ನಂತರ ಮಾತನಾಡೋಣ ಎಂಬ ಉತ್ತರ ಸಿಕ್ಕಿತು. ಅವರು ಕೆಲವು ದಿನ ಕಾಯುತ್ತಲೇ ಇದ್ದರು. ಆಮೇಲೆ ವಾರಗಳು, ಆಮೇಲೆ ತಿಂಗಳುಗಳು. ಆ ಕಾಯುವಿಕೆಯಲ್ಲಿ ಅವರ ಆತ್ಮಗೌರವ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಒಡೆಯುತ್ತಾ ಹೋಯಿತು. ಲಕ್ನೋದ ರಸ್ತೆಗಳಲ್ಲಿ ಅವರ ಜೀವನ ಸಂಕುಚಿತವಾಗಲಾರಂಭಿಸಿತು. ಕೆಲವೊಮ್ಮೆ ಚಾರ್ಬಾಗ್ ಸ್ಟೇಷನ್ನಲ್ಲಿ ರಾತ್ರಿ ಕಳೆದರೆ, ಕೆಲವೊಮ್ಮೆ ಯಾವುದೋ ಧರ್ಮಶಾಲೆಯಲ್ಲಿ ದಿನ ಕಳೆಯುತ್ತಿದ್ದರು. ಅವರು ಯಾರ ಹತ್ತಿರವೂ ದೂರು ನೀಡಲಿಲ್ಲ, ಯಾರದೇ ಸಹಾಯ ಕೇಳಲಿಲ್ಲ. ಯಾರು ಪೂರ್ತಿ ಜೀವನವನ್ನು ಇತರರಿಗಾಗಿ ನೀಡಿದ್ದಾರೋ, ಅವರು ಕೊನೆಯಲ್ಲಿ ದೂರು ನೀಡುವುದು ಹೇಗೆ ಎಂದು ಅವರಿಗೆ ಅನಿಸುತ್ತಿತ್ತು. ಹನುಮಂತನ ದೇವಸ್ಥಾನದ ಹತ್ತಿರ ಕುಳಿತುಕೊಳ್ಳುವುದು ಅವರಿಗೆ ಅತಿ ಹೆಚ್ಚು ಸುರಕ್ಷಿತ ಎಂದು ಅನಿಸಿತು. ಏಕೆಂದರೆ ಅಲ್ಲಿ ಯಾರೂ ಪ್ರಶ್ನೆ ಕೇಳುವುದಿಲ್ಲ, ಬರೀ ಭಗವಂತನ ಮುಂದೆ ಕುಳಿತು ದಿನ ಕಳೆದುಹೋಗುತ್ತದೆ. ಇದೆಲ್ಲವನ್ನೂ ಕೇಳುತ್ತಿದ್ದ ಆರ್ಯನ್ ತಲೆ ಬಗ್ಗಿಸಿ ಕುಳಿತಿದ್ದನು. ತಂದೆ ಬಡತನದ ಕಾರಣದಿಂದ ಅಲ್ಲ, ಅವನ ಮೌನದ ಕಾರಣದಿಂದ ಅಲ್ಲಿಗೆ ತಲುಪಿದ್ದರು ಎಂದು ಅವನಿಗೆ ಅರಿವಾಗುತ್ತಿತ್ತು. ಹಣ ಇಲ್ಲದಿರುವುದು ಅತಿ ದೊಡ್ಡ ಕೊರತೆಯಲ್ಲ, ಅತಿ ದೊಡ್ಡ ಕೊರತೆ ಎಂದರೆ ಈಗ ನಿನ್ನ ಅಗತ್ಯ ಯಾರಿಗೂ ಇಲ್ಲ ಎಂದು ಅರಿತು ನೋವು ಅನುಭವಿಸುವುದು. ಕಾರು ಈಗ ಗೋಮತಿ ನಗರದ ಆ ಕಾಲೋನಿಗೆ ತಲುಪಿತ್ತು. ಅಲ್ಲಿ ಆರ್ಯನ್ನ ದೊಡ್ಡ ಮನೆಯಿತ್ತು. ಎತ್ತರವಾದ ಗೇಟ್, ಗಾರ್ಡ್, ಕ್ಯಾಮೆರಾ ಎಲ್ಲವೂ ಹೇಗಿತ್ತೆಂದರೆ ಒಬ್ಬ ಯಶಸ್ವಿ ಮನುಷ್ಯನ ಮನೆ ಹೇಗಿರಬೇಕೋ ಹಾಗೆ. ಶಿವನಾಥ್ ಹೊರಗೆ ನೋಡಿದರು ಮತ್ತು ಹಗುರವಾದ ಮಂದಹಾಸ ಮೂಡಿತು. ಅವರು ಹೇಳಿದರು, ಮನೆ ಬಹಳ ದೊಡ್ಡದಿದೆ, ಆದರೆ ಅದರಲ್ಲಿ ನನಗಾಗಿ ಜಾಗವಿದೆಯೇ? ಆರ್ಯನ್ ಏನನ್ನೂ ಹೇಳದೆ ಅವರ ಕೈ ಹಿಡಿದುಕೊಂಡನು. ಅವನಿಗೆ ಅರ್ಥವಾಗಿತ್ತು, ಈ ಕತೆ ಬರೀ ತಂದೆಯನ್ನು ಮನೆಗೆ ಕರೆತರುವುದಲ್ಲ, ಬದಲಾಗಿ ಅವರಿಗೆ ಮತ್ತೊಮ್ಮೆ ಜೀವನದಲ್ಲಿ ಸ್ಥಾನ ನೀಡುವುದರ ಬಗ್ಗೆಯಾಗಿತ್ತು. ಗಾಡಿ ನಿಲ್ಲುತ್ತಿದ್ದಂತೆ ಶಿವನಾಥ್ ಕೆಲವು ಕ್ಷಣ ಅಲ್ಲೇ ಕುಳಿತಿದ್ದರು. ಅವರ ಒಳಗಡೆ ಭಯವಿತ್ತು, ಭರವಸೆ ಇತ್ತು ಮತ್ತು ಆ ಹಳೆಯ ಆತ್ಮಗೌರವವೂ ಇತ್ತು. ಅದು ಅವರಿಗೆ ಮತ್ತೊಮ್ಮೆ ಹಿಂದೆ ಸರಿಯಲು ಹೇಳುತ್ತಿತ್ತು. ಮನೆಯ ಒಳಗಡೆ ಹೆಜ್ಜೆ ಇಡುತ್ತಿದ್ದಂತೆಯೇ ವಾತಾವರಣ ಬದಲಾಯಿತು. ಇದು ಅದೇ ಮನೆಯಾಗಿತ್ತು, ಆದರೆ ಶಿವನಾಥ್ ಅವರಿಗೆ ಇದು ಹೊಸದಾಗಿತ್ತು. ಎಲ್ಲವೂ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿತ್ತು, ಆದರೆ ಭಾವನಾತ್ಮಕವಾಗಿ ತಣ್ಣಗಿತ್ತು. ಆರ್ಯನ್ನ ಪತ್ನಿ ಅವರನ್ನು ನೋಡಿದಳು, ಗೌರವದಿಂದ ನಮಸ್ಕರಿಸಿದಳು. ಆದರೆ ಅವಳ ಮುಖದಲ್ಲಿ ಹಗುರವಾದ ಅಸಹಜತೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವಳು ಏನನ್ನೂ ಹೇಳಲಿಲ್ಲ. ಆದರೆ ಆ ಮೌನದಲ್ಲಿ ಹಲವಾರು ಪ್ರಶ್ನೆಗಳು ಅಡಗಿದ್ದವು. ಆರ್ಯನ್ಗೆ ಮೊದಲ ಬಾರಿಗೆ ಅಸಲಿ ಹೋರಾಟ ಹೊರಗೆ ಇಲ್ಲ ಎಂದು ಅರಿವಾಯಿತು. ತಂದೆಯನ್ನು ಜೊತೆಗೆ ಇಟ್ಟುಕೊಳ್ಳಬೇಕು ಎಂದು ಹೊರಗಿನ ಸಮಾಜವಂತೂ ಹೇಳಿಯೇ ಹೇಳುತ್ತದೆ. ಅಸಲಿ ಸಂಘರ್ಷ ಇಲ್ಲಿದೆ, ಇದೇ ಮನೆಯಲ್ಲಿ, ಇದೇ ದೈನಂದಿನ ಜೀವನದಲ್ಲಿ. ಮುಂದಿನ ಹಾದಿ ಸುಲಭವಲ್ಲ ಎಂದು ಅವನಿಗೆ ತಿಳಿಯಿತು. ಶಿವನಾಥ್ ಅಂದು ರಾತ್ರಿ ಗೆಸ್ಟ್ ರೂಂನಲ್ಲಿ ಕುಳಿತು ಬಹಳ ಹೊತ್ತು ಚಾವಣಿಯನ್ನು ನೋಡುತ್ತಿದ್ದರು.
ಅವರಿಗೆ ನಿದ್ದೆ ಬರುತ್ತಿರಲಿಲ್ಲ. ತಾನು ಮತ್ತೊಮ್ಮೆ ಇನ್ನೊಬ್ಬರ ಜೀವನದಲ್ಲಿ ಅತಿಥಿಯಾಗಿ ಬಿಟ್ಟೆ ಎಂದು ಅವರಿಗೆ ಅನಿಸುತ್ತಿತ್ತು. ಇನ್ನೊಂದು ಕಡೆ ಆರ್ಯನ್ಗೂ ಕೂಡ ಮಲಗಲು ಸಾಧ್ಯವಾಗುತ್ತಿರಲಿಲ್ಲ. ಅಂದರೆ ಇಂದು ಒಂದು ವೇಳೆ ಅವನು ನಿಜವಾಗಿಯೂ ತಂದೆಯ ಜೊತೆ ನಿಲ್ಲುವ ನಿರ್ಧಾರ ಮಾಡದಿದ್ದರೆ ಈ ಭೇಟಿ ಕೂಡ ಬರೀ ಒಂದು ಭಾವನಾತ್ಮಕ ಕ್ಷಣವಾಗಿ ಉಳಿದು ಹೋಗುತ್ತದೆ ಎಂದು ಅವನಿಗೆ ಅನಿಸಿತು. ಲಕ್ನೋದ ಆ ರಾತ್ರಿಯಲ್ಲಿ ಎರಡು ಬೇರೆ ಬೇರೆ ಕೋಣೆಗಳಲ್ಲಿ ಕುಳಿತ ಒಬ್ಬ ತಂದೆ ಮತ್ತು ಮಗ ಇಬ್ಬರೂ ಇದನ್ನೇ ಯೋಚಿಸುತ್ತಿದ್ದರು. ಏನೆಂದರೆ ಸಂಬಂಧಗಳು ಇಷ್ಟು ದುರ್ಬಲವಾಗಿ ಹೋಗಿವೆಯೇ? ಅಂದರೆ ಅವುಗಳನ್ನು ನಿಭಾಯಿಸಲು ಹೋರಾಟ ಮಾಡಬೇಕೇ? ಮತ್ತು ಇಲ್ಲೇ ಕಥೆ ಒಂದು ಹೊಸ ತಿರುವಿನ ಕಡೆಗೆ ಸಾಗುತ್ತದೆ. ಇಲ್ಲಿ ಪ್ರಶ್ನೆ ಬರೀ ಜೊತೆಗಿರುವ ಬಗ್ಗೆ ಅಲ್ಲ, ಬದಲಾಗಿ ಸರಿಯಾದ ರೀತಿಯಲ್ಲಿ ಜೊತೆಗಿರುವ ಬಗ್ಗೆ ಇದೆ. ಮರುದಿನ ಬೆಳಿಗ್ಗೆ ಲಕ್ನೋದ ಆ ಕಾಲೋನಿಯಲ್ಲಿ ಉಳಿದ ದಿನಗಳಂತೆಯೇ ಇತ್ತು. ಗೇಟ್ನ ಹೊರಗೆ ಪತ್ರಿಕೆ ಬಿದ್ದಿತ್ತು. ಗಾರ್ಡ್ ತನ್ನ ಕುರ್ಚಿಯಲ್ಲಿ ಕುಳಿತು ತೂಕಡಿಸುತ್ತಿದ್ದನು ಮತ್ತು ಮನೆಯ ಒಳಗಡೆ ಎಲ್ಲವೂ ಶಾಂತವಾಗಿ ಕಾಣುತ್ತಿತ್ತು. ಆದರೆ ಈ ಶಾಂತಿಯ ಅಡಿಯಲ್ಲಿ ಬಹಳಷ್ಟು ನಡೆಯುತ್ತಿತ್ತು. ಶಿವನಾಥ್ ಮಲ್ಲಿಕ್ ಬೆಳಿಗ್ಗೆ ಬೇಗ ಎದ್ದಿದ್ದರು. ಹೇಗೆ ಅವರು ಯಾವಾಗಲೂ ಏಳುತ್ತಿದ್ದರೋ ಹಾಗೆ. ಅವರು ಸದ್ದಿಲ್ಲದೆ ಸ್ನಾನ ಮಾಡಿದರು, ಭಗವಂತನ ನಾಮಸ್ಮರಣೆ ಮಾಡಿದರು ಮತ್ತು ಕೋಣೆಯಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡರು. ಈ ಕೋಣೆ ಆರಾಮದಾಯಕವಾಗಿತ್ತು, ಆದರೆ ಅದರಲ್ಲಿ ಆತ್ಮೀಯತೆ ಇರಲಿಲ್ಲ. ಅವರಿಗೆ ಸ್ಪಷ್ಟವಾಗಿ ಅನಿಸುತ್ತಿತ್ತು, ತಾನು ಇಲ್ಲಿ ಇರಲು ಬಂದಿದ್ದೇನೆ, ಬರೀ ಇರಲು ಬಂದಿದ್ದೇನೆ. ಹೇಗೆಂದರೆ ಯಾವುದೋ ಒಂದು ತಾತ್ಕಾಲಿಕ ತಂಗುದಾಣದಂತೆ. ಕಿಚನ್ನಲ್ಲಿ ಆರ್ಯನ್ ಪತ್ನಿ ಉಪಹಾರ ತಯಾರಿಸುತ್ತಿದ್ದಳು. ಅವಳು ಪ್ರತಿ ಕೆಲಸವನ್ನು ಸಾಮಾನ್ಯ ರೀತಿಯಲ್ಲಿ ಮಾಡುತ್ತಿದ್ದಳು. ಆದರೆ ಅವಳ ಒಳಗಡೆ ಒಂದು ವಿಚಿತ್ರವಾದ ಚಡಪಡಿಕೆ ಇತ್ತು. ಈ ಚಡಪಡಿಕೆ ಯಾವುದೇ ಕೋಪದಿಂದಲ್ಲ, ಬದಲಾಗಿ ಇದ್ದಕ್ಕಿದ್ದಂತೆ ಬದಲಾದ ಜೀವನದಿಂದ ಹುಟ್ಟಿತ್ತು. ಮದುವೆಯ ನಂತರ ಅವಳು ತನ್ನ ಮನೆಯನ್ನು ತನ್ನದೇ ರೀತಿಯಲ್ಲಿ ಸಂಭಾಳಿಸಿದ್ದಳು. ಈಗ ಅದೇ ಮನೆಯಲ್ಲಿ ಒಂದು ಹೊಸ ಇರುವಿಕೆ ಶಾಶ್ವತವಾಗಲು ಹೊರಟಿತ್ತು. ಅವಳು ಇದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅಂದರೆ ಇದನ್ನು ತಾನು ಹೇಗೆ ಸ್ವೀಕರಿಸಬೇಕು? ಗೌರವವೋ, ಜವಾಬ್ದಾರಿಯೋ ಅಥವಾ ಅಸಹಜತೆಯೋ? ಸತ್ಯವೇನೆಂದರೆ ಈ ಮೂರು ಭಾವಗಳು ಒಟ್ಟಾಗಿ ಅವಳ ಒಳಗಿದ್ದವು. ಆರ್ಯನ್ ತಯಾರಾಗಿ ಹೊರಗೆ ಬಂದಾಗ ತಂದೆ ಕೋಣೆಯಿಂದ ಹೊರಗೆ ಬಂದಿರಲಿಲ್ಲ. ಅವನು ಸ್ವತಃ ಅವರ ಬಳಿ ಹೋದನು. ಶಿವನಾಥ್ ಅವನನ್ನು ನೋಡಿ ಹಗುರವಾದ ಮಂದಹಾಸ ಬೀರಿದರು. ಆದರೆ ಆ ನಗುವಿನಲ್ಲಿ ಸಂಕೋಚವಿತ್ತು. ಆರ್ಯನ್ ಅವರಿಗೆ ಉಪಹಾರಕ್ಕಾಗಿ ಕರೆದನು. ಆದರೆ ಅವರು ನಿರಾಕರಿಸಿದರು. ತಾನು ಆಮೇಲೆ ತೆಗೆದುಕೊಳ್ಳುತ್ತೇನೆ ಎಂದರು. ಇದು ಬರೀ ಹಸಿವಿನ ಪ್ರಶ್ನೆ ಅಲ್ಲ, ಇದು ನಮ್ಮ ಏಕಾಂತವನ್ನು ಹಾಳು ಮಾಡಬಾರದು ಎಂಬ ಪ್ರಯತ್ನ ಎಂದು ಆರ್ಯನ್ಗೆ ಅರ್ಥವಾಯಿತು. ಡೈನಿಂಗ್ ಟೇಬಲ್ ಬಳಿ ಪತಿ ಪತ್ನಿ ಎದುರು ಬದುರು ಕುಳಿತಿದ್ದರು. ಸಂಭಾಷಣೆ ಔಪಚಾರಿಕವಾಗಿತ್ತು. ಆಫೀಸ್ ವಿಷಯಗಳಾದವು, ದಿನಚರಿಯ ಮಾತುಗಳಾದವು. ಆದರೆ ಮಧ್ಯ ಮಧ್ಯದಲ್ಲಿ ಒಂದು ಖಾಲಿ ಜಾಗ ಉಳಿಯುತ್ತಲೇ ಇತ್ತು. ಆ ಖಾಲಿ ಜಾಗ ಶಿವನಾಥ್ ಅವರದ್ದಾಗಿತ್ತು. ಪತ್ನಿ ನಿಧಾನವಾಗಿ ಕೇಳಿದಳು, ಬಾಬಾ ಉಪಹಾರ ಏಕೆ ಮಾಡುತ್ತಿಲ್ಲ? ಆರ್ಯನ್ ಹೇಳಿದನು, ಅವರಿಗೆ ಲೇಟಾಗಿ ತಿನ್ನುವ ಅಭ್ಯಾಸವಿದೆ. ಇಬ್ಬರಿಗೂ ಅರ್ಥವಾಗಿತ್ತು, ಅಂದರೆ ಸತ್ಯ ಬೇರೆಯೇ ಇದೆ ಎಂದು. ಆದರೆ ಯಾರೂ ಅದರ ಬಗ್ಗೆ ಏನೂ ಮಾತನಾಡಲಿಲ್ಲ. ದಿನ ಕಳೆಯಿತು. ಶಿವನಾಥ್ ಅತಿ ಹೆಚ್ಚು ಸಮಯ ತಮ್ಮ ಕೋಣೆಯಲ್ಲೇ ಇದ್ದರು.
ಅವರು ಬೇಕೆಂದೇ ಮನೆಯ ಕೆಲಸಗಳಲ್ಲಿ ತಲೆ ಹಾಕಲು ಇಷ್ಟಪಡುತ್ತಿರಲಿಲ್ಲ. ಅಂದರೆ ಎಲ್ಲಿ ತಮ್ಮ ಕಾರಣದಿಂದ ಸೊಸೆಗೆ ಅಸೌಕರ್ಯ ಉಂಟಾಗುತ್ತದೋ ಎಂದು ಅವರಿಗೆ ಭಯವಿತ್ತು. ಮಧ್ಯಾಹ್ನ ಅವರು ಹೊರಗೆ ಸ್ವಲ್ಪ ಹೊತ್ತು ಅಡ್ಡಾಡಲು ಹೋದರು. ಮರಳಿ ಬಂದಾಗ ಕೈಯಲ್ಲಿ ಕೆಲವು ಹಣ್ಣುಗಳಿದ್ದವು. ಅವುಗಳನ್ನು ಅವರು ಬರುವ ದಾರಿಯಲ್ಲಿ ಕೊಂಡಿದ್ದರು. ಮನೆಯಲ್ಲಿ ಏನಾದರೂ ತಮ್ಮ ಕೊಡುಗೆ ಇದ್ದರೆ, ಆಗ ಬಹುಶಃ ತಮ್ಮ ಇರುವಿಕೆ ಯಾರಿಗೂ ಭಾರವಾಗಿ ಅನ್ನಿಸುವುದಿಲ್ಲ ಎಂದು ಅವರು ಯೋಚಿಸಿದರು. ಸಂಜೆ ಆರ್ಯನ್ ಆಫೀಸಿನಿಂದ ಮರಳಿ ಸುಸ್ತಾಗಿದ್ದನು. ಆದರೆ ಈ ಆಯಾಸವನ್ನು ಒಂದು ನೆಪ ಮಾಡಬಾರದೆಂದು ಅವನು ನಿರ್ಧರಿಸಿದ್ದನು. ಅವನು ತಂದೆಯ ಕೋಣೆಗೆ ಹೋದನು ಮತ್ತು ಅವರ ಪಕ್ಕ ಕುಳಿತುಕೊಂಡನು. ಅವರು ಹಳೆಯ ಮಾತುಗಳನ್ನು ಪ್ರಾರಂಭಿಸಿದರು. ಗಲ್ಲಿಯ ಸ್ಕೂಲ್ನ, ಲಕ್ನೋದ ಬದಲಾಗುತ್ತಿರುವ ಮುಖಗಳ ಬಗ್ಗೆ ಮಾತನಾಡಿದರು. ಸ್ವಲ್ಪ ಹೊತ್ತು ವಾತಾವರಣ ಹಗುರವಾಯಿತು. ಪತ್ನಿಯೂ ಕೂಡ ಕೋಣೆಯ ಬಾಗಿಲ ಹತ್ತಿರ ಬಂದು ನಿಂತಳು. ಅವಳು ಸಂಭಾಷಣೆ ಕೇಳಿಸಿಕೊಂಡಳು. ಆದರೆ ಒಳಗಡೆ ಬರಲಿಲ್ಲ. ಅವಳು ಈಗಲೂ ದೂರವಿರಲು ಬಯಸುತ್ತಿದ್ದಳು. ಬಹುಶಃ ತನ್ನನ್ನು ತಾನು ಅರ್ಥಮಾಡಿಕೊಳ್ಳಲು ಹಾಗೆ ಮಾಡುತ್ತಿದ್ದಳು. ರಾತ್ರಿಯ ಊಟದ ಸಮಯ ಬಂತು. ಈ ಬಾರಿ ಶಿವನಾಥ್ರನ್ನು ಮೇಜಿನ ಬಳಿ ಕರೆಯಲಾಯಿತು. ಅವರು ಸ್ವಲ್ಪ ಹಿಂಜರಿಯುತ್ತಾ ಬಂದರು. ಊಟ ಸಾಧಾರಣವಾಗಿತ್ತು. ಆದರೆ ವಾತಾವರಣ ಔಪಚಾರಿಕವಾಗಿತ್ತು. ಯಾವುದೇ ಚರ್ಚೆಗಳಿರಲಿಲ್ಲ, ಯಾವುದೇ ಟೀಕೆಗಳಿರಲಿಲ್ಲ. ಆದರೂ ಸಹ ಪ್ರತಿಯೊಬ್ಬರಿಗೂ ಏನೋ ಸರಿಯಿಲ್ಲ ಎಂದು ಅನಿಸುತ್ತಿತ್ತು. ಶಿವನಾಥ್ ಒಂದೊಂದು ತುತ್ತನ್ನು ಯೋಚಿಸಿ ಉಣ್ಣುತ್ತಿದ್ದರು. ತಾನು ಬಹಳ ದಿನಗಳವರೆಗೆ ಇಲ್ಲೇ ಇರುವುದರಿಂದ ಏನಾದರೂ ತಪ್ಪಾಗಬಹುದೇ ಎಂದು ಅವರಿಗೆ ಭಯವಿತ್ತು. ಊಟದ ನಂತರ ಪತ್ನಿ ಮೆಲ್ಲನೆಯ ದನಿಯಲ್ಲಿ ಹೇಳಿದಳು, ನಾನು ನಿಮ್ಮ ಬಳಿ ಮಾತನಾಡಬೇಕು. ನನ್ನಿಂದ ಇವರಿಗೆ ತೊಂದರೆಯಾಗುತ್ತಿದೆ ಎಂದು ಭಾವಿಸಿ ಶಿವನಾಥ್ ತಕ್ಷಣ ಎದ್ದು ನಿಂತನು. ಆದರೆ ಆರ್ಯನ್ ಅವರಿಗೆ ಕುಳಿತುಕೊಳ್ಳಲು ಸನ್ನೆ ಮಾಡಿದನು. ಆರ್ಯನ್ ಮುಕ್ತವಾಗಿ ಮಾತುಕತೆಯಾಗಲಿ ಎಂದು ಬಯಸಿದ್ದನು. ಅವನ ಪತ್ನಿ ಬಹಳ ಸಂಯಮದಿಂದ ಹೇಳಿದಳು, ನಾನು ಅಪ್ಪಾಜಿಯವರನ್ನು ಗೌರವಿಸುತ್ತೇನೆ. ಆದರೆ ನನಗೆ ಸ್ವಲ್ಪ ಸಮಯ ಬೇಕು. ಇದ್ದಕ್ಕಿದ್ದಂತೆ ಬಂದ ಬದಲಾವಣೆಗೆ ಅವಳು ಸಿದ್ಧಳಿರಲಿಲ್ಲ. ಅವಳದೇ ಆದ ದಿನಚರಿ, ಅವಳದೇ ಆದ ಮಿತಿಗಳಿವೆ. ಅಂದರೆ ಮನೆಯಲ್ಲಿ ಯಾವುದೇ ರೀತಿಯ ಒತ್ತಡ ಉಂಟಾಗುವುದು ಇಷ್ಟವಿರಲಿಲ್ಲ. ಅವಳ ಮಾತುಗಳಲ್ಲಿ ಕಹಿ ಇರಲಿಲ್ಲ, ಬರೀ ಪ್ರಾಮಾಣಿಕತೆ ಇತ್ತು. ಶಿವನಾಥ್ ಸದ್ದಿಲ್ಲದೆ ಕೇಳಿಸಿಕೊಳ್ಳುತ್ತಿದ್ದರು. ಅವರು ಸ್ವಲ್ಪ ಹೊತ್ತಿನ ನಂತರ ಹೇಳಿದರು, ನನಗೆ ಅರ್ಥವಾಗುತ್ತದೆ. ನಾನು ಯಾರಿಗೂ ಹೊರೆಯಾಗಲು ಬಯಸುವುದಿಲ್ಲ ಎಂದರು. ಅವರ ಸ್ವರ ಶಾಂತವಾಗಿತ್ತು. ಆದರೆ ಅದರಲ್ಲಿ ಗಹನವಾದ ಆಯಾಸ ಅಡಗಿತ್ತು. ಅವರು ಮತ್ತೆ ಹೇಳಿದರು, ಒಂದು ವೇಳೆ ನನ್ನ ಕಾರಣದಿಂದ ಮನೆಯ ಶಾಂತಿ ಹಾಳಾಗುತ್ತದೆ ಎಂದಾದರೆ ನಾನೇ ಸ್ವತಃ ಯಾವುದಾದರೂ ದಾರಿ ಹುಡುಕಿಕೊಳ್ಳುತ್ತೇನೆ ಎಂದರು. ಆರ್ಯನ್ಗೆ ಇದನ್ನು ಕೇಳಿ ಆಘಾತವಾಯಿತು. ಅವನಿಗೆ ಅರಿವಾಯಿತು, ಅಪ್ಪಾಜಿ ಯಾವಾಗಲೂ ಇರುವಂತೆ ಮತ್ತೆ ಹಿಂದೆ ಸರಿಯಲು ಸಿದ್ಧರಾಗಿದ್ದಾರೆ ಎನ್ನುವುದು. ಅವನು ಮೊದಲ ಬಾರಿಗೆ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದನು, ಈ ಮನೆ ಬರೀ ನಮ್ಮಿಬ್ಬರದಲ್ಲ, ನಿಮ್ಮದು ಕೂಡ. ಒಂದು ವೇಳೆ ನಾವು ಪ್ರತಿ ಕಷ್ಟದಿಂದ ಓಡಿಹೋದರೆ ಆಗ ಎಂದಿಗೂ ಸರಿಯಾಗಿ ಜೊತೆಗಿರಲು ಕಲಿಯುವುದೇ ಇಲ್ಲ ಎಂದನು. ಅಂದು ರಾತ್ರಿ ಯಾವುದೇ ನಿರ್ಧಾರವಾಗಲಿಲ್ಲ. ಆದರೆ ಮೌನ ಮುರಿಯಿತು. ಮೂವರೂ ತಮ್ಮ ತಮ್ಮ ಕೋಣೆಗಳಿಗೆ ಹೋದರು. ಆದರೆ ಯಾರಿಗೂ ನಿದ್ದೆ ಬರಲಿಲ್ಲ. ಶಿವನಾಥ್ ಯೋಚಿಸುತ್ತಿದ್ದರು, ನಾನು ಜೀವನಪೂರ್ತಿ ಇತರರಿಗಾಗಿ ದಾರಿ ನಿರ್ಮಿಸಿದೆ. ಇಂದು ನನಗಾಗಿ ದಾರಿ ಹುಡುಕುವುದು ಅದೆಷ್ಟು ಕಷ್ಟವಾಗಿದೆ.
ಆರ್ಯನ್ ಹೆಂಡತಿ ಯೋಚಿಸುತ್ತಿದ್ದಳು, ತಾನು ತಪ್ಪಲ್ಲ, ಆದರೆ ಸರಿಯೆಂದು ಕೂಡ ಅನಿಸುತ್ತಿಲ್ಲ ಎಂದುಕೊಂಡಳು. ಮತ್ತು ಆರ್ಯನ್ ಅರ್ಥ ಮಾಡಿಕೊಳ್ಳುತ್ತಿದ್ದನು, ಅಂದರೆ ಈಗ ಅವನು ಬರೀ ಒಬ್ಬ ಭಾವುಕ ಮಗನಾಗಿ ಮಾತ್ರವಲ್ಲ, ಒಬ್ಬ ಜವಾಬ್ದಾರಿಯುತ ಪತಿ ಮತ್ತು ಧೈರ್ಯವಂತ ಮನುಷ್ಯನೂ ಕೂಡ ಆಗಬೇಕಿದೆ ಎಂದುಕೊಂಡನು. ಲಕ್ನೋದ ಆ ರಾತ್ರಿಯಲ್ಲಿ ಒಂದೇ ಮನೆಯ ಒಳಗೆ ಮೂರು ಬೇರೆ ಬೇರೆ ಪ್ರಪಂಚಗಳು ಉಸಿರಾಡುತ್ತಿದ್ದವು. ಈಗ ಪ್ರಶ್ನೆ ತಂದೆ ಮನೆಯಲ್ಲಿ ಇರಬೇಕೋ ಇಲ್ಲವೋ ಎಂಬುದಾಗಿರಲಿಲ್ಲ. ಪ್ರಶ್ನೆ ಈ ಮನೆ ನಿಜವಾಗಿಯೂ ಎಲ್ಲರದ್ದೂ ಆಗಲು ಸಾಧ್ಯವೇ ಎಂಬುದಾಗಿತ್ತು. ರಾತ್ರಿ ಕಳೆಯಿತು. ಆದರೆ ಮನೆಯ ಒಳಗಡೆ ಹರಡಿದ್ದ ಆತಂಕ ಹಾಗೆಯೇ ಉಳಿಯಿತು. ಬೆಳಗಿನ ಮೊದಲ ಬೆಳಕು ಹರಡುತ್ತಿದ್ದ ಹಾಗೆ ಶಿವನಾಥ್ ಮಲ್ಲಿಕ್ ಅವರಿಗೆ ಎಚ್ಚರವಾಯಿತು. ಅವರು ತನ್ನೊಳಗಿನ ಯಾವುದೋ ನಿರ್ಧಾರವನ್ನು ಗಟ್ಟಿಗೊಳಿಸುತ್ತಿರುವಂತೆ ಸ್ವಲ್ಪ ಹೊತ್ತು ಹಾಸಿಗೆಯ ಮೇಲೆ ಕುಳಿತಿದ್ದರು. ಯಾವಾಗಲೂ ಅವರು ಇತರರ ಅನುಕೂಲವನ್ನು ತಮಗಿಂತ ಮೇಲೆ ಇರಿಸಿದ್ದರು. ಇಂದು ಕೂಡ ಅವರ ಮನಸ್ಸು ಅದನ್ನೇ ಹೇಳುತ್ತಿತ್ತು. ಆದರೆ ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಆಯಾಸವಿತ್ತು. ಅವರು ಮೆಲ್ಲನೆ ಎದ್ದು ತಮ್ಮ ಸಣ್ಣ ಬ್ಯಾಗ್ ಹೊರತೆಗೆದರು. ಅದರಲ್ಲಿ ಎರಡು ಜೊತೆ ಬಟ್ಟೆಗಳು, ಕೆಲವು ಔಷಧಿಗಳು ಮತ್ತು ಆರ್ಯನ್ ಬಾಲ್ಯದಲ್ಲಿ ಅವರ ಹೆಗಲ ಮೇಲೆ ಕುಳಿತು ನಗುತ್ತಿದ್ದ ಒಂದು ಹಳೆಯ ಫೋಟೋ. ಆ ಫೋಟೋವನ್ನು ಅವರು ಸ್ವಲ್ಪ ಹೊತ್ತು ನೋಡಿದರು. ಅವರ ಕಣ್ಣುಗಳು ತುಂಬಿ ಬಂದವು. ಆದರೆ ಅವರು ಕಣ್ಣೀರು ಒರೆಸಿಕೊಂಡರು. ಅವರಿಗೆ ಅನಿಸಿತು, ಒಂದು ವೇಳೆ ಇಂದು ಕೂಡ ತಾನು ಇಲ್ಲೇ ಉಳಿದರೆ ಈ ಮನೆ ಎಂದಿಗೂ ಸಹಜವಾಗಲು ಸಾಧ್ಯವಿಲ್ಲ. ಅವರು ಮಗನ ಜೀವನದಲ್ಲಿ ಬಿರುಕಾಗಲು ಇಷ್ಟಪಡುತ್ತಿರಲಿಲ್ಲ. ಕಿಚನ್ನಲ್ಲಿ ಆರ್ಯನ ಪತ್ನಿ ಚಹಾ ಮಾಡುತ್ತಿದ್ದಳು. ಅವಳು ಶಿವನಾಥ್ರನ್ನು ಬ್ಯಾಗ್ ಜೊತೆ ನೋಡಿದಾಗ ಕೆಲವು ಕ್ಷಣ ನಿಂತುಬಿಟ್ಟಳು. ಅವರು ಏನು ಮಾಡಲು ಹೊರಟಿದ್ದಾರೆ ಎನ್ನುವುದು ಅವಳಿಗೆ ತಕ್ಷಣವೇ ಅರ್ಥವಾಯಿತು. ಅವಳ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ದ್ವಂದ್ವ ಉಂಟಾಯಿತು. ಎಲ್ಲವೂ ಸರಿಯಾಗಲಿ ಎಂದು ಅವಳು ಬಯಸುತ್ತಿದ್ದಳು. ಆದರೆ ಒಳಗಡೆ ಎಲ್ಲೋ ಅವಳಿಗೆ ಎಲ್ಲವೂ ಮೊದಲಿನಂತೆ ಆಗಬಹುದು ಎಂಬ ಸಮಾಧಾನವಿತ್ತು. ಅದೇ ಕ್ಷಣ ಅವಳಿಗೆ ತನ್ನ ಈ ಆಲೋಚನೆಯ ಬಗ್ಗೆ ತನ್ನ ಮೇಲೆ ತನಗೆ ನಾಚಿಕೆಯೂ ಬಂತು. ಶಿವನಾಥ್ ಶಾಂತ ಸ್ವರದಲ್ಲಿ ಹೇಳಿದರು, ನಾನು ಸ್ವಲ್ಪ ಹೊತ್ತು ಹೊರಗೆ ಹೋಗುತ್ತಿದ್ದೇನೆ ಎಂದರು. ಅವರು ಎಲ್ಲೂ ಹೋಗುವ ಹೆಸರನ್ನು ಎತ್ತಲಿಲ್ಲ. ಆರ್ಯನ್ ಪತ್ನಿ ಏನನ್ನೂ ಹೇಳಲಿಲ್ಲ, ಬರೀ ತಲೆ ಆಡಿಸಿದಳು. ಆ ಮೌನದಲ್ಲಿ ಎಲ್ಲವೂ ಬಹಳಷ್ಟು ಅಪೂರ್ಣವಾಗಿ ಉಳಿಯಿತು. ಆರ್ಯನ್ ಏಳುವಷ್ಟರಲ್ಲಿ ಶಿವನಾಥ್ ಹೊರಟು ಹೋಗಿದ್ದರು. ಅಪ್ಪಾಜಿ ಬೆಳ್ಳಂಬೆಳಿಗ್ಗೆ ಹೊರಟು ಹೋಗಿದ್ದಾರೆ ಎಂದು ಗಾರ್ಡ್ ತಿಳಿಸಿದನು. ಆರ್ಯನ್ಗೆ ಯಾರೋ ತನ್ನ ಜಗತ್ತನ್ನು ಕಿತ್ತುಕೊಂಡಂತೆ ಅನಿಸಿತು. ಅವನಿಗೆ ತಕ್ಷಣವೇ ಅರ್ಥವಾಯಿತು, ಅಪ್ಪಾಜಿ ಎಲ್ಲರ ಶಾಂತಿಗಾಗಿ ತಾವೇ ದೂರವಾಗಿದ್ದರು. ಅವನಿಗೆ ಕೋಪ ಬರಲಿಲ್ಲ, ಆದರೆ ಭಯವಾಯಿತು. ಒಂದು ವೇಳೆ ಇಂದು ಕೂಡ ತಡ ಮಾಡಿದರೆ ಬಹುಶಃ ಈ ಬಾರಿ ಅಪ್ಪಾಜಿ ನಿಜವಾಗಿಯೂ ಎಂದಿಗೂ ಮರಳಿ ಬರುವುದಿಲ್ಲ. ಆರ್ಯನ್ ಉಪಹಾರ ಮಾಡದೆಯೇ ಮನೆಯಿಂದ ಹೊರಟನು. ಲಕ್ನೋದ ರಸ್ತೆಗಳು ಆ ಸಮಯದಲ್ಲಿ ಜನಸಂದಣಿಯಿಂದ ತುಂಬುತ್ತಿದ್ದವು. ಆದರೆ ಅವನಿಗೆ ಯಾವುದರ ಬಗ್ಗೆಯೂ ಪ್ರಜ್ಞೆ ಇರಲಿಲ್ಲ. ಅವನ ಮನಸ್ಸಿನಲ್ಲಿ ಬರೀ ಒಂದೇ ಜಾಗ ಓಡುತ್ತಿತ್ತು, ಆಂಜನೇಯ ದೇವಸ್ಥಾನ. ಅವನು ದೇವಸ್ಥಾನ ತಲುಪುತ್ತಿದ್ದ ಹಾಗೆ ಅವನ ದೃಷ್ಟಿ ತನ್ನ ತಂದೆಯ ಮೇಲೆ ಬಿತ್ತು. ಶಿವನಾಥ್ ಅಲ್ಲೇ ಕುಳಿತಿದ್ದರು. ದೇವಸ್ಥಾನದ ಗೋಡೆಗೆ ಒರಗಿ ಶಾಂತವಾಗಿ ಮತ್ತು ಸುಸ್ತಾಗಿ ಕುಳಿತಿದ್ದರು. ವ್ಯತ್ಯಾಸ ಬರೀ ಇಷ್ಟೇ ಇತ್ತು.
ಅಂದರೆ ಈ ಬಾರಿ ಅವರ ಮುಖದಲ್ಲಿ ಯಾವುದೇ ಭರವಸೆ ಇರಲಿಲ್ಲ. ಅವರು ಇದು ತಮ್ಮ ಶಾಶ್ವತ ತಾಣ ಎನ್ನುವಂತೆ ಕುಳಿತಿದ್ದರು. ಆರ್ಯನ್ ಅವರ ಎದುರಿಗೆ ಹೋಗಿ ಕುಳಿತನು. ಸ್ವಲ್ಪ ಹೊತ್ತು ಇಬ್ಬರೂ ಸುಮ್ಮನಿದ್ದರು. ಆಸುಪಾಸಿನಲ್ಲಿ ಜನರು ಬರುತ್ತಿದ್ದರು, ಹೋಗುತ್ತಿದ್ದರು. ಗಂಟೆಗಳು ಬಾರಿಸುತ್ತಿದ್ದವು. ಆದರೆ ಇಬ್ಬರಿಗೂ ಜಗತ್ತು ನಿಂತು ಹೋದಂತೆ ಅನ್ನಿಸಿತು. ಆರ್ಯನ್ ಹೇಳಿದನು, ಅಪ್ಪಾಜಿ, ಮನೆಗೆ ಬನ್ನಿ. ಒಂದು ವೇಳೆ ನೀವು ಮನೆ ಬಿಟ್ಟು ಹೊರಟು ಹೋದರೆ ಆ ಮನೆಯಲ್ಲಿ ಎಂದಿಗೂ ನೆಮ್ಮದಿ ಇರಲು ಸಾಧ್ಯವಿಲ್ಲ. ಶಿವನಾಥ್ ಬಹಳ ಶಾಂತ ಸ್ವರದಲ್ಲಿ ಉತ್ತರ ನೀಡಿದರು, ಯಾವಾಗ ಅಲ್ಲಿ ಎಲ್ಲವೂ ಸಹಜವಾಗಿರುತ್ತದೋ ಆಗಲೇ ಅದು ಮನೆಯಾಗುವುದು. ಸೊಸೆಯ ಜಾಗವನ್ನು ಅರ್ಥ ಮಾಡಿಕೊಳ್ಳುತ್ತೇನೆ. ಅವಳ ಜೀವನ ಅರ್ಥ ಮಾಡಿಕೊಳ್ಳುತ್ತೇನೆ. ನಾನು ಯಾರದೋ ಖುಷಿಯಲ್ಲಿ ನನ್ನ ಹಕ್ಕನ್ನು ಬಯಸುವುದಿಲ್ಲ ಎಂದು ಹೇಳಿದರು. ಆರ್ಯನ್ ಕಣ್ಣುಗಳು ತುಂಬಿ ಬಂದವು. ಅವನು ಮೊದಲ ಬಾರಿಗೆ ತನ್ನ ತಂದೆಯ ಹತ್ತಿರ ಹೇಳಿದನು, ನೀವು ಯಾವಾಗಲೂ ಇತರರನ್ನು ಅರ್ಥ ಮಾಡಿಕೊಳ್ಳುತ್ತಾ ಬಂದಿದ್ದೀರಿ. ಆದರೆ ಎಂದೂ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಲೇ ಇಲ್ಲ. ಒಂದು ವೇಳೆ ನೀವು ಮತ್ತೆ ಹೊರಟು ಹೋದರೆ ಜೀವನಪೂರ್ತಿ ನನ್ನನ್ನು ನಾನು ಕ್ಷಮಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ಆ ಕ್ಷಣ ಆರ್ಯನ್ ಪತ್ನಿಯೂ ಕೂಡ ಅಲ್ಲಿಗೆ ತಲುಪಿದಳು. ಅವಳಿಗೆ ಮನೆಯಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಅವಳೊಳಗಿನ ತಳಮಳ ಅವಳನ್ನು ಇಲ್ಲಿಗೆ ಎಳೆದು ತಂದಿತ್ತು. ಅವಳು ದೂರದಿಂದ ಒಬ್ಬ ಮಗ ತನ್ನ ತಂದೆಯ ಮುಂದೆ ಕುಳಿತು ಮೊದಲ ಬಾರಿಗೆ ನಿಜವಾಗಿಯೂ ಹೋರಾಡುತ್ತಿರುವ ದೃಶ್ಯವನ್ನು ನೋಡಿದಳು. ಅವಳು ಇದು ಬರೀ ತಂದೆ ಮಗನ ವಿಷಯವಲ್ಲ, ಇದು ಮಾನವೀಯತೆಯ ವಿಷಯ ಎಂದು ಅರಿತುಕೊಂಡಳು. ಮೆಲ್ಲ ಮೆಲ್ಲನೆ ಹತ್ತಿರ ಬಂದಳು. ಅವಳು ಮೊದಲ ಬಾರಿಗೆ ಶಿವನಾಥರ ಹತ್ತಿರ ನೇರವಾಗಿ ಮಾತನಾಡಿದಳು. ನನ್ನ ಪ್ರಪಂಚ ಬದಲಾಗುವ ಬಗ್ಗೆ ನನಗೆ ಭಯವಿತ್ತು. ಆದರೆ ಯಾರೂ ಕೂಡ ಈ ಮನೆಯಲ್ಲಿ ತಮ್ಮನ್ನು ತಾವೇ ನಿರುಪಯುಕ್ತರು ಎಂದು ತಿಳಿದುಕೊಳ್ಳುವುದು ನನಗೆ ಇಷ್ಟವಿಲ್ಲ ಎಂದಳು. ಶಿವನಾಥ್ ಅವಳ ಮಾತನ್ನು ಕೇಳಿಸಿಕೊಂಡು ಹೇಳಿದರು, ತಾವು ಎಂದಿಗೂ ಈ ಮನೆಯ ಮೇಲೆ ಹಕ್ಕು ಚಲಾಯಿಸಲು ಬಂದಿರಲಿಲ್ಲ. ಕೇವಲ ಮಗನ ಜೊತೆ ಇರಲು ಬಂದಿದ್ದೆ. ಒಂದು ವೇಳೆ ನಾನು ಇರುವುದರಿಂದ ಯಾರಿಗಾದರೂ ಉಸಿರುಗಟ್ಟಿದಂತೆ ಆಗುತ್ತದೆ ಎಂದಾದರೆ ನಾನು ಹೊರಟು ಹೋಗುತ್ತೇನೆ. ಆದರೆ ಒಂದು ವೇಳೆ ನನ್ನನ್ನು ಸ್ವೀಕರಿಸುವುದಾದರೆ ನಾನು ಗೌರವದೊಂದಿಗೆ ಇಲ್ಲಿರುತ್ತೇನೆ. ಆ ಕ್ಷಣ ಆರ್ಯನ್ ಪತ್ನಿಯ ಕಣ್ಣಿನಲ್ಲಿ ನೀರು ಬಂತು. ಅವಳಿಗೆ ಮೊದಲ ಬಾರಿಗೆ ಅರ್ಥವಾಯಿತು. ಸಮಸ್ಯೆ ಇರುವುದು ಶಿವನಾಥರಲ್ಲಿ ಅಲ್ಲ, ಸಮಸ್ಯೆ ಅವಳ ಭಯವಾಗಿತ್ತು. ಅವಳು ಆರ್ಯನ್ ಕಡೆಗೆ ನೋಡಿದಳು. ನಂತರ ಶಿವನಾಥರ ಕಡೆಗೆ ನೋಡಿ ಹೇಳಿದಳು, ನನಗೆ ಸಮಯ ಬೇಕು. ಆದರೆ ನೀವು ಮರಳಿ ಮನೆಗೆ ಬರಬೇಕೆಂದು ನಾನು ಬಯಸುತ್ತೇನೆ. ಇದು ಯಾವುದೇ ಸಿನಿಮಾದ ಘಟನೆಯಾಗಿರಲಿಲ್ಲ. ಆದರೆ ಇಲ್ಲಿ ಒಂದು ಸತ್ಯವಾದ ಮಾತುಕತೆ ನಡೆದಿತ್ತು. ಅದು ಬಹಳ ದಿನಗಳಿಂದ ಮುಂದೆ ತಳ್ಳಲ್ಪಟ್ಟಿತ್ತು. ಆರ್ಯನ್ ತನ್ನ ತಂದೆಯ ಕೈ ಹಿಡಿದುಕೊಂಡನು ಮತ್ತೆ ಹೇಳಿದನು, ಈ ಬಾರಿ ಓಡಿ ಹೋಗುವುದಲ್ಲ. ಈ ಬಾರಿ ತಿಳುವಳಿಕೆಯಿಂದ ಜೊತೆಯಾಗಿಯೇ ನಡೆಯೋಣ. ಲಕ್ನೋದ ಅದೇ ರಸ್ತೆಯಿಂದ ಅವರಿಬ್ಬರೂ ಮರಳಿದರು. ಮನೆಗೆ ಮರಳುವಾಗ ಯಾವುದೇ ವಿಜಯದ ಭಾವವಿರಲಿಲ್ಲ. ಬರೀ ಒಂದು ಸುಸ್ತಾದ ನೆಮ್ಮದಿ ಇತ್ತು. ಅಂದರೆ ದೀರ್ಘ ಸಂಘರ್ಷದ ನಂತರ ಸಿಗುವಂತಹ ನೆಮ್ಮದಿ. ಆದರೆ ಕಥೆ ಇನ್ನೂ ಪೂರ್ತಿಯಾಗಿರಲಿಲ್ಲ. ಅಸಲಿ ಪರೀಕ್ಷೆ ಈಗ ಪ್ರಾರಂಭವಾಗಲಿತ್ತು. ಅದು ನಿರ್ಧಾರವನ್ನು ನಿಭಾಯಿಸುವ ವಿಷಯದ್ದಾಗಿತ್ತು. ದೇವಸ್ಥಾನದಿಂದ ಮರಳಿದ ನಂತರ ಮನೆಯ ವಾತಾವರಣ ಇದ್ದಕ್ಕಿದ್ದಂತೆ ಆದರ್ಶವಾಗಿ ಬಿಡಲಿಲ್ಲ. ಯಾವುದೇ ಪವಾಡ ನಡೆಯಲಿಲ್ಲ. ಎಲ್ಲರ ಹೃದಯಗಳು ಒಂದೇ ಬಾರಿ ಬದಲಾಗಲಿಲ್ಲ.
ಆದರೆ ಈಗ ಪ್ರತಿಯೊಬ್ಬರಿಗೂ ಇದು ಅರ್ಥವಾಗಿತ್ತು. ಅಂದು ಸಂಜೆ ಮನೆಯಲ್ಲಿ ಮೌನವಿತ್ತು. ಆದರೆ ಅದು ಮೊದಲಿನಂತೆ ಭಾರವಾಗಿರಲಿಲ್ಲ. ಈಗ ಆ ಮೌನ ಯೋಚಿಸುವುದಕ್ಕಿಂತ ಅರ್ಥ ಮಾಡಿಕೊಳ್ಳುವುದರಲ್ಲಿತ್ತು. ಶಿವನಾಥ್ ಮಲ್ಲಿಕ್ ತಮ್ಮನ್ನು ತಾವು ಮೊದಲಿನಂತೆ ಸೀಮಿತವಾಗಿ ಇರಿಸಿಕೊಳ್ಳಲಿಲ್ಲ. ಅವರು ಈಗಲೂ ಜಾಗರೂಕರಾಗಿದ್ದರು. ಆದರೆ ಪೂರ್ತಿಯಾಗಿ ಸಂಕುಚಿತವಾಗಿ ಇರಲಿಲ್ಲ. ಮನಸ್ಸಿನ ನೆಮ್ಮದಿಗಾಗಿ ಪೂಜೆ, ಸ್ವಲ್ಪ ಅಡ್ಡಾಟ ಮತ್ತು ಆಮೇಲೆ ದಿನಪತ್ರಿಕೆ ಓದಿ ದಿನ ಕಳೆಯುತ್ತಿದ್ದರು. ವ್ಯತ್ಯಾಸ ಬರೀ ಇಷ್ಟೇ ಇತ್ತು. ಅಂದರೆ ಈಗ ಅವರು ದಿನಪತ್ರಿಕೆ ಓದುವಾಗ ತಾವು ಇಲ್ಲಿ ಇನ್ನೂ ಎಷ್ಟು ದಿನ ಇರುತ್ತೇವೆ ಎಂದು ಯೋಚಿಸುತ್ತಿರಲಿಲ್ಲ. ಬಹುಶಃ ಈಗ ಈ ಮನೆ ಅವರ ಪಾಲಿಗೆ ತಾತ್ಕಾಲಿಕವಲ್ಲ ಎಂದು ಅವರಿಗೆ ಮೊದಲ ಬಾರಿಗೆ ಅರಿವಾಯಿತು. ಆರ್ಯನ್ ತನ್ನ ಕೆಲಸದ ರೀತಿಯಲ್ಲಿ ಬದಲಾವಣೆ ತಂದನು. ಅವನು ಈಗಲೂ ಯಶಸ್ವಿಯಾಗಿದ್ದನು, ಈಗಲೂ ಬ್ಯುಸಿಯಾಗಿದ್ದನು. ಆದರೆ ಈಗ ಅವನು ಸಮಯವನ್ನು ಬರೀ ಹಣದಿಂದ ಅಳೆಯುವುದನ್ನು ನಿಲ್ಲಿಸಿದ್ದನು. ಸಂಜೆ ಅವನು ಬೇಕೆಂದೇ ಮನೆಗೆ ಬೇಗ ಮರಳಲಾರಂಭಿಸಿದನು. ಕೆಲವೊಮ್ಮೆ ತಂದೆಯ ಜೊತೆ ಕುಳಿತು ಮಾತುಗಳನ್ನಾಡುತ್ತಿದ್ದನು. ಕೆಲವೊಮ್ಮೆ ಬರೀ ಸದ್ದಿಲ್ಲದೆ ಅವರ ಪಕ್ಕ ಕುಳಿತಿರುತ್ತಿದ್ದನು. ಅವನಿಗೆ ಅರ್ಥವಾಗಿತ್ತು, ಪ್ರತಿ ಸಂಬಂಧವೂ ಬರೀ ಮಾತುಕತೆಯಿಂದಲ್ಲ, ಜೊತೆ ಕುಳಿತುಕೊಳ್ಳುವುದರಿಂದಲೂ ಬೆಳೆಯುತ್ತದೆ ಎಂದು. ಪತ್ನಿಗೆ ಇದು ಅತಿ ಕಷ್ಟದ ಹಂತವಾಗಿತ್ತು. ಹೊರಗಿನಿಂದ ನೋಡಲು ಎಲ್ಲವೂ ಸರಿಯಾಗಿ ಕಾಣುತ್ತಿತ್ತು. ಆದರೆ ಒಳಗಡೆ ಅವಳ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಏಳುತ್ತಿದ್ದವು. ಅವಳಿಗೆ ಅವಳ ಸ್ವಾತಂತ್ರ್ಯ ಕಡಿಮೆಯಾಗುತ್ತದೆಯೇ ಎಂದು ಭಯವಾಗುತ್ತಿತ್ತು. ಅಂದರೆ ಅವಳ ಜೀವನದ ಮೇಲೆ ಯಾರೋ ಇನ್ನೊಬ್ಬರು ಪ್ರಭಾವ ಬೀರಲಾರಂಭಿಸುತ್ತಾರೆಯೇ ಎಂದು ಹೆದರುತ್ತಿದ್ದಳು. ಆದರೆ ಪ್ರತಿ ಬಾರಿ ಅವಳು ಶಿವನಾಥ್ರನ್ನು ನೋಡುತ್ತಿದ್ದಾಗ, ಯಾವುದೇ ಹಸ್ತಕ್ಷೇಪವಿಲ್ಲದೆ, ಯಾವುದೇ ದೂರು ಇಲ್ಲದೆ ಅವರು ಕುಳಿತಿರುವುದನ್ನು ನೋಡುತ್ತಿದ್ದಳು. ತಾನು ಯಾವ ವಿಷಯಗಳ ಬಗ್ಗೆ ಭಯಪಡುತ್ತಿದ್ದೆನೋ ಅವು ತನ್ನ ಮನಸ್ಸಿನ ಕಲ್ಪನೆಗಳಷ್ಟೇ ಆಗಿದ್ದವು ಎಂದು ಅವಳಿಗೆ ಅರಿವಾಗುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಶಿವನಾಥ್ ಸೊಸೆಗೆ ಹೇಳಿದರು, ನಾನು ಮನೆಯ ಕೆಲಸಗಳಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಅಥವಾ ನಿಮ್ಮ ಯಾವುದೇ ನಿರ್ಧಾರದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ಒಂದು ವೇಳೆ ಎಂದಾದರೂ ತಮ್ಮ ಕಾರಣದಿಂದ ಅಸಹಜತೆ ಉಂಟಾಗುತ್ತಿದೆ ಎಂದು ಅನಿಸಿದರೆ ನೀನು ಮುಕ್ತವಾಗಿ ಹೇಳಬಹುದು ಎಂದು ಹೇಳಿದರು. ಇದು ಯಾವುದೇ ಕಾರಣವಾಗಿರಲಿಲ್ಲ. ಇದು ಒಬ್ಬ ವೃದ್ಧ ಮನುಷ್ಯನ ಗೌರವ ಉಳಿಸಿಕೊಳ್ಳುವ ಕೊನೆಯ ಪ್ರಯತ್ನವಾಗಿತ್ತು. ಆ ಮಾತುಕತೆಯ ನಂತರ ಕೆಲವು ವಿಷಯಗಳು ಬದಲಾದವು. ಆರ್ಯನ್ ಪತ್ನಿಗೆ ಮೊದಲ ಬಾರಿಗೆ ಎದುರಿಗೆ ಕುಳಿತಿರುವ ಮನುಷ್ಯ ಹಕ್ಕನ್ನಲ್ಲ, ಆಧಾರವನ್ನು ಬಯಸುತ್ತಿದ್ದಾರೆ ಎಂದು ಅನಿಸುತ್ತಿತ್ತು. ಅವಳು ಅಂದು ಶಿವನಾಥ್ರ ಜೊತೆ ಕುಳಿತು ಚಹಾ ಕುಡಿದಳು. ಸಂಭಾಷಣೆ ಬಹಳ ಸಾಧಾರಣವಾಗಿತ್ತು. ಹವಾಮಾನ, ಹಳೆಯ ಲಕ್ನೋದ ಮಾತುಗಳು ಬಂದವು. ಸಮಯದ ಜೊತೆಗೆ ಮನೆಯ ದಿನಚರಿ ತನ್ನ ಹೊಸ ಸಮತೋಲನಕ್ಕೆ ಒಗ್ಗಿಕೊಳ್ಳಲಾರಂಭಿಸಿತು. ಶಿವನಾಥ್ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗುತ್ತಿದ್ದರು. ಆದರೆ ಈಗ ಹೊರಗೆ ಕುಳಿತುಕೊಳ್ಳುತ್ತಿರಲಿಲ್ಲ. ಅವರು ಮರಳಿ ಮನೆಗೆ ಬರುತ್ತಿದ್ದರು. ಈ ಸಣ್ಣ ವ್ಯತ್ಯಾಸ ಅವರಿಗೆ ಬಹಳ ದೊಡ್ಡದಾಗಿತ್ತು. ಒಂದು ಭಾನುವಾರ ಆರ್ಯನ್ ಮನೆಯಲ್ಲಿ ಒಂದು ಸಣ್ಣ ಊಟದ ಕೂಟ ಇರಿಸಿದನು. ಯಾವುದೇ ಹಮ್ಮಿರಲಿಲ್ಲ, ಯಾವುದೇ ದೊಡ್ಡ ಪಾರ್ಟಿ ಇರಲಿಲ್ಲ.
ಬರೀ ಕೆಲವು ಆತ್ಮೀಯರಿದ್ದರು. ಎಲ್ಲರೂ ಶಿವನಾಥ್ರನ್ನು ಗೌರವದಿಂದ ನೋಡಿದರು, ಮಾತನಾಡಿಸಿದರು, ಕ್ಷೇಮ ವಿಚಾರಿಸಿದರು. ನೀವು ಇಲ್ಲಿ ಏಕೆ ಇದ್ದೀರಿ ಎಂದು ಯಾರೂ ಪ್ರಶ್ನೆ ಮಾಡಲಿಲ್ಲ. ಆರ್ಯನ್ ಅಂದು ಮೊದಲ ಬಾರಿಗೆ ಸಮಾಜ ನಾವು ಅಂದುಕೊಂಡಿರುವಷ್ಟು ಕಠಿಣವಾಗಿಲ್ಲ ಎಂದು ತಿಳಿದುಕೊಂಡನು. ನಿಜವಾದ ಹೋರಾಟ ಹೆಚ್ಚಾಗಿ ನಮ್ಮ ಮನೆಯ ಒಳಗಡೆಯೇ ಇರುತ್ತದೆ. ಸಂಜೆ ಎಲ್ಲರೂ ಹೊರಟು ಹೋದಾಗ ಶಿವನಾಥ್ ಆರ್ಯನ್ನಲ್ಲಿ ಹೇಳಿದರು, ಈಗ ನನಗೆ ನೆಮ್ಮದಿ ಎನಿಸಿತು. ನಾನು ದೇವಸ್ಥಾನದ ಹೊರಗೆ ಕುಳಿತುಕೊಂಡಿರುವುದು ಹಸಿವಿನ ಕಾರಣದಿಂದಲ್ಲ, ನಿರುಪಯುಕ್ತ ಎಂಬ ಭಾವನೆಯ ಕಾರಣದಿಂದ. ಈ ಮಾತು ಕೇಳಿ ಆರ್ಯನ್ ಬಹಳ ಹೊತ್ತು ಸುಮ್ಮನಿದ್ದನು. ಅವನಿಗೆ ಅರ್ಥವಾಗಿತ್ತು, ಅತಿ ದೊಡ್ಡ ಅಪರಾಧವೆಂದರೆ ಯಾರನ್ನಾದರೂ ಒಬ್ಬಂಟಿಯಾಗಿ ಬಿಡುವುದಲ್ಲ, ಬದಲಾಗಿ ಅವರನ್ನು ನಿರುಪಯುಕ್ತ ಎಂದು ಅನುಭವಿಸುವಂತೆ ಮಾಡುವುದು. ಕೆಲವು ದಿನಗಳ ನಂತರ ಆರ್ಯನ್ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲು ಹೋದನು. ಅಲ್ಲಿ ಅವನಿಗೆ ಬಿಸಿನೆಸ್ನ ಯಶಸ್ಸಿನ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಯಿತು. ಅವನು ಹೇಳಿದನು, ಒಂದು ವೇಳೆ ನಮ್ಮ ಪ್ರಗತಿ ನಮ್ಮ ತಂದೆ ತಾಯಿಯನ್ನು ಮನೆಯಿಂದ ಹೊರಹಾಕುತ್ತದೆ ಎಂದಾದರೆ ಆ ಪ್ರಗತಿಯ ಬಗ್ಗೆ ಪ್ರಶ್ನೆ ಏಳಬೇಕು. ಅವನು ಯಾವುದೇ ಉಪದೇಶ ನೀಡಲಿಲ್ಲ, ಬದಲಿಗೆ ಬರೀ ತನ್ನ ಕಥೆಯನ್ನು ಹೇಳಿದನು. ಹಲವಾರು ಜನರು ಅಂದು ಚಪ್ಪಾಳೆ ತಟ್ಟದೆಯೇ ಮರಳಿದರು. ಆದರೆ ಬಹಳಷ್ಟು ಜನರು ಯೋಚಿಸುತ್ತಾ ಮರಳಿದರು. ಮನೆಗೆ ಮರಳಿದಾಗ ಶಿವನಾಥ್ ಟಿವಿ ಮುಂದೆ ಕುಳಿತಿದ್ದಾರೆ ಮತ್ತು ಅವನ ಪತ್ನಿ ಅವರ ಪಕ್ಕ ಕುಳಿತಿದ್ದಾಳೆ. ಅವರು ಯಾವುದೋ ಧಾರಾವಾಹಿಯ ಮೇಲೆ ಹಗುರವಾದ ಚರ್ಚೆ ಮಾಡುತ್ತಿದ್ದರು. ಈ ದೃಶ್ಯ ಬಹಳ ಸಾಧಾರಣವಾಗಿತ್ತು. ಆದರೆ ಆರ್ಯನ್ಗೆ ಇದು ಯಾವುದೇ ಪ್ರಶಸ್ತಿಗಿಂತ ಕಡಿಮೆ ಇರಲಿಲ್ಲ. ಬಹುಶಃ ಇದೇ ಯಶಸ್ಸು ಎಂದು ಅವನಿಗೆ ಅನ್ನಿಸಿತು. ಲಕ್ನೋದ ಅದೇ ರಸ್ತೆಗಳು, ಅದೇ ದೇವಸ್ಥಾನ, ಅದೇ ಜನರು, ಎಲ್ಲವೂ ಮೊದಲಿನಂತೆಯೇ ಇತ್ತು. ಆದರೆ ಇಷ್ಟೇ ವ್ಯತ್ಯಾಸ, ಅವರ ತಂದೆ ಈಗ ದೇವಸ್ಥಾನದ ಹೊರಗೆ ಕುಳಿತುಕೊಳ್ಳುತ್ತಿರಲಿಲ್ಲ. ಈಗ ಅವರು ಮನೆಗೆ ಮರಳಿ ಬರುತ್ತಿದ್ದರು. ಈ ಕಥೆ ಯಾವುದೋ ಒಂದು ಮನೆಯದ್ದಲ್ಲ, ಯಾರು ಭಯ ಮತ್ತು ಜವಾಬ್ದಾರಿಯ ಮಧ್ಯೆ ಸಿಲುಕಿಕೊಳ್ಳುತ್ತಾಳೆಯೋ ಆ ಮನೆಯ ಸೊಸೆಯದ್ದು. ಯಾವ ಹಿರಿಯರು ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾರೋ ಅವರ ಕಥೆಯಾಗಿರುತ್ತದೆ. ಮಾನವೀಯತೆ ದೊಡ್ಡ ದೊಡ್ಡ ನಿರ್ಧಾರಗಳಲ್ಲಿ ಅಲ್ಲ, ಬದಲಿಗೆ ಸಣ್ಣ ಸಣ್ಣ ದೈನಂದಿನ ನಡವಳಿಕೆಯಲ್ಲಿ ಜೀವಂತವಾಗಿರುತ್ತದೆ. ಒಂದು ವೇಳೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಒಂದು ಹೊಸ ಭಾವನಾತ್ಮಕ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಖುಷಿಯಾಗಿರಿ. ಧನ್ಯವಾದಗಳು.